ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತಾರರಂದು ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಕ್ಷಾಂತರ ಅನುಯಾಯಿಗಳೊಂದಿಗೆ ಈ ದೇಶದ ಮೂಲ ಧಮ್ಮವಾದ ಬೌದ್ಧ ಧಮ್ಮವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ದಿನದ ನೆನಪಿನ ಅಂಗವಾಗಿ ರಾಜ್ಯದ ಸಾಂಸ್ಕೃತಿಕ ನಗರಿಯಾಗಿರ್ತಕ್ಕಂಥ ಮೈಸೂರಿನ ಮಹಾರಾಜ ಕಾಲೇಜಿನ ಮೈದಾನದಲ್ಲಿ ಎರಡು ದಿನಗಳ, ಅಂದರೆ ಅಕ್ಟೋಬರ್ ಹದಿನಾಲ್ಕು ಮತ್ತು ಹದಿನೈದರಂದು ಎರಡು ದಿನಗಳ ಅಂತಾರಾಷ್ಟ್ರೀಯ ಬೌದ್ಧ ಮಹಾಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ದೇಶ ಮತ್ತು ವಿದೇಶಗಳಿಂದ ಬೌದ್ಧ ಭಿಕ್ಕುಗಳು ಮತ್ತು ಅಂಬೇಡ್ಕರ್ ಅವರ ವಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೌದ್ಧ ಧರ್ಮದ ಬಗ್ಗೆ ಮತ್ತು ಅಂಬೇಡ್ಕರ್ ಅವರ ವಿಚಾರಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗ್ತಿದೆ. ಚರ್ಚೆ ಆಗೋದ್ರ ಮುಖಾಂತರ ಈ ದೇಶಕ್ಕೆ ಒಂದು ದಿಕ್ಸೂಚಿಯನ್ನ ಕೊಡುವಂತ ಈ ಒಂದು ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ನಾವುಗಳು ಆನೇಕಲ್ ತಾಲೂಕಿನ ಇಂದ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸ್ತಾ ಇದ್ದೀವಿ.
ಮರಳಿಗೂಡಿಗೆ ನಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ ಜ್ಞಾನದ ಕಡೆಗೆ, ಬೆಳಕಿನ ಬಳಿಗೆ ಮೈತ್ರಿಯ ಕಡೆಗೆ, ಮಾನವೀಯ ಮೇರು ಶಿಖರ ಬುದ್ಧನ ಬಳಿಗೆ.
ಮರಳಿಗೂಡಿಗೆ ನಿಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ ಜ್ಞಾನದ ಕಡೆಗೆ.
ಸಹನೆ ಪ್ರೀತಿ ಕರುಣೆ ಅವನ ಮನೋಧಮ್ಮ, ಸಕಲ ಜೀವಚರಗಳಿಗೂ ಮುಕ್ತ ಪರಧಮ್ಮ.
ಸಹನೆ ಪ್ರೀತಿ ಕರುಣೆ ಅವನ ಮನೋಧಮ್ಮ, ಸಕಲ ಜೀವಚರಗಳಿಗೂ ಮುಕ್ತ ಪರಧಮ್ಮ.
ಕತ್ತಲನ್ನು ತೊಳೆಯಲು ಬೆಳಕು ಒಂದೇ ಮಾರ್ಗ.
ಬೆಳಕು ಕಾಣ ಬಯಸಿದೊಡೆ ಧಮ್ಮ ಒಂದೇ ಮಾರ್ಗ.
ಬೆಳಕು ಕಾಣ ಬಯಸಿದೊಡೆ ಧಮ್ಮ ಒಂದೇ ಮಾರ್ಗ.
ಅಮೋಘ ಅವನ ಆದರ್ಶ, ಅದಮ್ಯ ಅವನ ಸಹಬಾಳ್ವೆ. ಅವನ ಪ್ರೀತಿ ಕಿಡಿ ಸಾಕು ನಮ್ಮ ತಮವ ತೊಳೆಯಲು, ನಮ್ಮ ತಮವ ತೊಳೆಯಲು.
ಮರಳಿಗೂಡಿಗೆ ನಿಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ ಜ್ಞಾನದ ಕಡೆಗೆ.
ಸತ್ಯದ ಶೋಧನೆಗೆ ಜೀವವನ್ನೇ ಪಣಕಿಟ್ಟು, ಅಂತಃಕರಣ ಶುದ್ಧಿಗೆ ಬಂಧುಗಳನ್ನೇ ಕಳಚಿಟ್ಟು.
ಸತ್ಯದ ಶೋಧನೆಗೆ ಜೀವವನ್ನೇ ಪಣಕ್ಕಿಟ್ಟು, ಅಂತಃಕರಣ ಶುದ್ಧಿಗೆ ಬಂಧುಗಳನ್ನೇ ಕಳಚಿಟ್ಟು.
ಪಾಂಡಿತ್ಯ ಪರಿಪೂರ್ಣತೆ ಅವನ ವಶವಾದರು, ಗರ್ವ ಪಡದೆ ಸುಗುಣನಾದ ಕರುಣೆಯ ಕಡಲಾದ.
ಗರ್ವ ಪಡೆದೆ ಸುಗುಣನಾದ ಕರುಣೆಯ ಕಡಲಾದ.
ಅವನ ಧಮ್ಮ ದೀಕ್ಷೆಗೆ, ಅವನ ಜ್ಞಾನ ಪ್ರಖರತೆಗೆ ಇಳೆಗೆ ಪ್ರೀತಿ ಅಂಕುರ, ಬೊಗಸೆ ತುಂಬ ಚಂದಿರ, ಈ ಬೊಗಸೆ ತುಂಬ ಚಂದಿರ.
ಅರಳಿಗೂಡಿಗೆ ನಿಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ ಜ್ಞಾನದ ಕಡೆಗೆ.
ನಮೋ ತಸ್ಸ ಭಗವತ ಅರಹತ ಸಮ್ಮ ಸಂಬುದ್ಧಸ್ಸ. ನಾನು ಭಂತೆ ವರಜ್ಯೋತಿ ಅಣದೂರು ಬುದ್ಧ ವಿಹಾರ ಬೀದರ್ದಿಂದ ಮೈಸೂರಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಎರಡು ದಿನಗಳ ಇದು ಬೌದ್ಧ ಮಹಾಸಮ್ಮೇಳನ, ಇದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಮತ್ತು ಅನಿವಾರ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿ ನಾನು ಹೇಳಕ್ ಬಯಸ್ತೇನೆ. ಇವತ್ತು ಈ ದೇಶಕ್ಕೆ ಶಾಂತಿ ಮತ್ತು ಶಾಂತಿ ಮತ್ತು ಸಮೃದ್ಧಿ ಕಡೆ ಹೋಗ್ಬೇಕಾದ್ರೆ ಬುದ್ಧರ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ಇಂತಹ ಧಮ್ಮ ಕಾರ್ಯಗಳನ್ನ ನಡೀತಾ ಇದ್ರೆ ದೇಶದಲ್ಲಿ ಸುಖ ಶಾಂತಿ ಸಮೃದ್ಧಿ ಕಡೆ ತೆಗೆದುಕೊಂಡು ಹೋಗಕ್ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಕ್ ನಾನು ಬಯಸ್ತೇನೆ. ಇದು ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡುಕೊಂಡಿರ್ತಕ್ಕಂಥ ಪ್ರಬುದ್ಧ ಭಾರತದ ಕನಸು. ಇವತ್ತು ಆ ಪ್ರಬುದ್ಧ ಭಾರತದ ಕನಸಿಗೆ ನನಸಾಗ್ತಕ್ಕಂಥ ಕಾರ್ಯಕ್ರಮ ಮೈಸೂರಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಆಯೋಜಕರಿಗೆ ನಾನು ಅಭಿನಂದಿಸುತ್ತೇನೆ. ಇಂಥ ಸಮ್ಮೇಳನಗಳನ್ನ ನಾಡಿನಾದ್ಯಂತ ಮತ್ತೆ ಮತ್ತೆ ಜರುಗಬೇಕಂತ ನಾನು ಆಶಿಸ್ತೇನೆ. ಬುದ್ಧ ಧಮ್ಮ ಸಂಘಕ್ಕೆ ಶರಣ ಹೋಗಿ ನಾಡಿಗೆ ಸುಖ ಶಾಂತಿಯನ್ನು ಲಭಿಸುವಂತಾಗ್ಲಿ, ಬುದ್ಧರ ಕೃಪೆಯಿಂದ ಕಲ್ಯಾಣವಾಗ್ಲಿ ಅಂತ ಹೇಳಿ ಶುಭ ಹಾರೈಕೆಯೊಂದಿಗೆ ಈ ಕಾರ್ಯಕ್ರಮದಲ್ಲಿ ನಾನು ಸಂತೋಷದಿಂದ ಪಾಲ್ಗೊಂಡಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಕ್ ನಾನು ಬಯಸ್ತೇನೆ. ನಮೋ ಬುದ್ಧಾಯ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ನಾಡಿನ ಸಮಸ್ತ ಅಂಬೇಡ್ಕರ್ವಾದಿ ಬಂಧುಗಳಲ್ಲಿ ಆ, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧಮ್ಮ ದೀಕ್ಷೆಯನ್ನು ಪಡೆದು ಅರವತ್ತೊಂಬತ್ತು ವರ್ಷಗಳು ಕಳೀತಾ ಇದೆ. ಈ ಒಂದು ಎಪ್ಪತ್ತರ ಹೊಸ್ತಿಲಲ್ಲಿ ಆ ಧಮ್ಮ ಜಾಗೃತಿ ಮಾಡಲು ಬಾಬಾ ಸಾಹೇಬ್ ಆಶಯವನ್ನ ನೆರವೇರಿಸಿ ಪ್ರಬುದ್ಧ ಭಾರತವನ್ನ ಕಟ್ಟತಕ್ಕಂಥ ನಿಟ್ಟಿನಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಅಂತಾರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಬೌದ್ಧ ಮಹಾಸಮ್ಮೇಳನ ಈ ಒಂದು ಅಕ್ಟೋಬರ್ ಹದಿನಾಲ್ಕು ಹದಿನೈದು ಎರಡು ದಿನ ಜರುಗ್ತಾ ಇದೆ. ಈ ನಾಡಿನ ಎಲ್ಲಾ ರೀತಿಯ ಚಿಂತಕರು ಹಾಗೂ ಧಮ್ಮಾವಲಂಬಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಧಮ್ಮವನ್ನು ಬಿತ್ತರಿಸ್ತಕ್ಕಂಥ, ಧಮ್ಮವನ್ನು ಜಾಗೃತಿ ಮಾಡ್ತಕ್ಕಂಥ ಕೆಲಸವನ್ನ ನೆರವೇರಿಸಲಿದ್ದಾರೆ. ಜೊತೆಗೆ ಪೂಜನೀಯ ಭಿಕ್ಕುಗಳು ದೇಶ ವಿದೇಶಗಳಿಂದ ಬಂದು ನಮ್ಮನ್ನೆಲ್ಲ ಹಾರೈಸಲಿದ್ದಾರೆ. ಈ ಒಂದು ಸಮ್ಮೇಳನ ಸಾರ್ಥಕವಾಗಿ ಬಾಬಾ ಸಾಹೇಬರ ಕನಸಿನ ಪ್ರಬುದ್ಧ ಭಾರತ ನಿರ್ಮಾಣವಾಗಲಿ, ಸರ್ವರಿಗೂ ಸಮಬಾಳು ಸಮಪಾಲು ಸಾಮಾಜಿಕ ನ್ಯಾಯದಡಿಯಲ್ಲಿ ಈ ದೇಶ ಅತ್ಯಂತ ಉನ್ನತಿ ಕಡೆಗೆ ಸಾಗುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ನಮೋ ಬುದ್ಧಾಯ, ಜೈ ಭೀಮ್.
Today, very auspicious time for us. Baba Sahib is taking the Dhamma Bodhisattva way. The Bodhisattva way has transformed the compassion and harmony society. And we must continue practice as per the Dhamma and the culture to the extent in Samvidhana, all the communities and societies have given the same opportunity to pursue further Dhamma, culture, education, contemporary studies. With that knowledge and experience, and we must respect the constitution of the Bharat and serve for the larger society, Bharat civilization, peace and unity. Namaste.
ಎಲ್ಲ ಸಮಸ್ತ ಬುದ್ಧ ಜೀವಿಗಳು ಮತ್ತೆ ಬುದ್ಧ ಅನುಯಾಯಿಗಳು, ಬುದ್ಧರ ಎಲ್ಲ ಒಂದು ಬಂದೇಜಿಗಳಿರ್ಬೋದು, ಮತ್ತೆ ನಮ್ಮ ಸಮಸ್ತ ಕನ್ನಡದ ಬುದ್ಧ ಆ, ಜೀವಿಗಳೆಲ್ಲ ಒಂದಾಗ್ಬೇಕು. ಈ ಒಂದು ಬುದ್ಧಗಯ ಬುದ್ಧಿಷ್ಟದಾಗ್ಬೇಕು. ಹಾಗಾಗಿ ಈ ಒಂದು ಬೃಹತ್ ಒಂದು ಆಂದೋಲನ ಕೈಗೊಂಡಿದ್ದಾರೆ ನಮ್ಮ ಆ, ಬಂತೆ ಅಮರಜ್ಯೋತಿ ಅವರು. ಖಂಡಿತ ನಾವು ಇರ್ತೀವಿ, ಬಂತೆ ವರಜ್ಯೋತಿ ಅವರು ಇರ್ತಾರೆ, ಎಲ್ಲ ನಾವು ನೀವೆಲ್ಲ ಸೇರೋಣ. ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿ ಈ ಬುದ್ಧಗಯ ನಮ್ಮದು, ಯಾರದು ಬುದ್ಧಗಯ ನಮ್ಮದು ನಮ್ಮದು. ಹಾಗಾಗಿ ನಾವೆಲ್ಲರೂ ಒಂದಾಗೋಣ, ಒಗ್ಗಟ್ಟಾಗಿರೋಣ, ನಾವೆಲ್ಲರೂ ಬೌದ್ಧರು, ಬುದ್ಧರ ದಾರಿಯಲ್ಲಿ ನಡೆಯೋಣ ಅಂತಕ್ಕಂಥ ಸಂದೇಶ ಕೊಡ್ತಾ ಇದ್ವಿ. ನಮೋ ಬುದ್ಧಾಯ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧಮ್ಮ ದೀಕ್ಷೆ ತೆಗೆದುಕೊಂಡಂತ ಎಪ್ಪತ್ತು ವರ್ಷ, ಆ ಎಪ್ಪತ್ತು ವರ್ಷದ ಸವಿನೆನಪಿಗೋಸ್ಕರವಾಗಿ ಮೈಸೂರಿನ ಐತಿಹಾಸಿಕ ಮಹಾರಾಜ ಕಾಲೇಜ್ ಗ್ರೌಂಡ್ ನಲ್ಲಿ ಎರಡು ದಿನಗಳ ಕಾಲ ಬೌದ್ಧ ಧಮ್ಮ ಸಂಘದ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ವಿಶಿಷ್ಟವಾಗಿ ಇಡೀ ಜಗತ್ತಿಗೆ ಶಾಂತಿ, ಸಮಾನತೆ, ಸೋದರತೆಯನ್ನು ಬಿತ್ತಿ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನ ಎತ್ತಿಡ್ತಕ್ಕಂಥ ಕೆಲಸ ಇದಾಗಬೇಕಾಗಿದೆ ಅಂತ ಹೇಳಿ ನಾಡಿನ ಬಿಕ್ಕುಗಳು ಮತ್ತು ಅಂತಾರಾಷ್ಟ್ರೀಯ ಬಿಕ್ಕುಗಳು ಇಲ್ಲಿ ಸಮಾವೇಶ ಆಗಿದ್ದಾರೆ.
ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಮತ್ತು ಎಲ್ಲಾ ಸಚಿವ ಸಂಪುಟ ಬರ್ತಾ ಇದೆ. ಈ ನಾಡಿನಲ್ಲಿ, ಈ ದೇಶದಲ್ಲಿ ಪ್ರಬುದ್ಧ ಭಾರತ ಆಗ್ಬೇಕು ಅಂತ ಅಂಬೇಡ್ಕರ್ ಸಾಹೇಬ್ರ ಕನಸೇನಿತ್ತು, ಆ ಕನಸನ್ನ ನನಸು ಮಾಡ್ಲಿಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಸರ್ವ ಬಿಕ್ಕು ಸಂಘ, ಸರ್ವ ಸಂಘಟನೆಗಳು ಎಲ್ಲರೂ ಕೂಡಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ಜಗತ್ತಿಗೆ ಬುದ್ಧ ಬೇಕು, ಯುದ್ಧ ಬೇಡ. ಯುದ್ಧ ಸಂಘರ್ಷ, ಬುದ್ಧ ಸಂವೇದನೆ, ಶಾಂತಿ. ಹಾಗಾಗಿ ನಮಗೆ ಯುದ್ಧ ಬೇಡ, ಬುದ್ಧ ಬೇಕು ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಭಾರತ ಒಂದು, ಭಾರತೀಯರೆಲ್ಲರೂ ಬಂಧು ಅಂತಕ್ಕಂಥ ಭಾವನೆಯಿಂದ ನಾವು ಬದುಕಬೇಕು ಅಂತ ಸಂವಿಧಾನವನ್ನು ಒಪ್ಪಿಕೊಳ್ಳುವ, ಸಂವಿಧಾನವನ್ನು ಅಪ್ಪಿಕೊಳ್ಳುವ ಅಂತಕ್ಕಂಥ ಸಂದೇಶವನ್ನು ಜಗತ್ತಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇದಾಗಿದೆ. ಜೈ ಭೀಮ್, ಜೈ ಭಾರತ್.
ಏನು ಹೇಳುತ್ತದೆ? ಈಗೆಲ್ಲ ಇತ್ತು, ಇನ್ನು ಇದೆ ಕೇಳಿಸಿಕೊ, ಅದೇ ಕೇಳಿಸಿಕೊ, ಆ ಶಬ್ದವನ್ನೇ ಕೇಳಿಸಿಕೊ. ಇನ್ನು ಮುಂದುವರೆದು ಇವರು ಬೀದಿಗಳಲ್ಲಿ ಬರಬಾರದು. ಬೀದಿಯಲ್ಲಿ ಬರುವುದಾದರೆ ಮಠ ಮಠ ಮಧ್ಯಾಹ್ನ ಮಾತ್ರ ಬರಬೇಕು. ಯಾಕೆಂದರೆ ಸೂರ್ಯನು ಇವರ ನೆತ್ತಿಗೆ ಬೀಳಬೇಕು, ಇವರ ನೆರಳನ್ನು ಇವರೇ ತುಳಿಯಬೇಕು. ಇವರು ಬೀದಿಗಳಲ್ಲಿ ತಿರುಗುವಾಗ ರಸ್ತೆಗಳ ಮೇಲೆ ಉಗುಳಬಾರದು. ಇವರ ಉಗುಳನ್ನು ಇವರೇ ಉಳಿದುಕೊಳ್ಳಲು ಕುತ್ತಿಗೆಗೆ ಒಂದು ಗಂಟೆಯನ್ನು ಕಟ್ಟಬೇಕು. ಯಾಕೆಂದರೆ ಇವರ ಉಗುಳು ಅಪವಿತ್ರವಾದದ್ದು. ಇವರು ನಡೆದಾಡುವಾಗ ಬೇರೆ ಬೀದಿಗಳಲ್ಲಿ, ರಸ್ತೆಗಳಲ್ಲಿ ಇವರ ಹೆಜ್ಜೆ ಗುರುತುಗಳು ಇರಬಾರದು, ಅವು ಅಪವಿತ್ರವಾದವು. ಹಾಗಾಗಿ ಇವರ ನಡುವಿಗೆ ಒಂದು ಪೊರಕೆಯನ್ನು ಕಟ್ಟಿಕೊಳ್ಳಬೇಕು. ಆ ಪೊರಕೆಯಿಂದ ಇವರ ಹೆಜ್ಜೆ ಗುರುತುಗಳನ್ನು ಅಳಿಸಬೇಕು. ಇವರು ಮೈ ತುಂಬ ಬಟ್ಟೆ ಧರಿಸಬಾರದು. ಇವರು ಹೀಗೆ ಜೀವಿಸಬೇಕು, ಹೀಗೆ ಜೀವಿಸಬೇಕು, ಹೀಗೆ ಜೀವಿಸಬೇಕು. ಹೇ ಶೂದ್ರ ಬಂದದೆ, ದೂರ ದೂರ ಹೋಗು. ಅಯ್ಯಯ್ಯೋ ಅಯ್ಯಯ್ಯೋ, ಅಪವಿತ್ರವಾಗಿ ಹೋಯಿತಲ್ಲ, ಇವತ್ತು ಬೆಳಗ್ಗಿನ ಅಪವಿತ್ರವಾಗಿ ಹೋಯಿತಲ್ಲ. ಛೇ, ಮೂರ್ಖ, ಅಪಶಕುನ ಅಪಶಕುನ, ಹೋಗು, ದೂರ ಹೋಗು.
ಈ ಜಗದ ಮೊದಲ ಬೆಳಕು ಬುದ್ಧ.
ಈ ಯುಗದ ಮೊದಲ ಧನಿಯು ಬುದ್ಧ.
ಎಲ್ಲರಿಗೂ ಜೈ ಭೀಮ್, ಎಲ್ಲರಿಗೂ ಶುಭಾಶಯ. ಇವತ್ತು ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಪೂರಕವಾಗಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಹದಿಮೂರು ಹತ್ತು ಸಾವಿರದ ಒಂಬೈನೂರ ಮೂವತ್ತೈದು ಐದನೇ ಇಸ್ವಿನಲ್ಲಿ ಇಯೋಲ ಕಾನ್ಫರೆನ್ಸ್ ಅಲ್ಲಿ ನಡೆದಾಗ ಒಂದು ಪ್ರತಿಜ್ಞೆ ಮಾಡ್ತಾರೆ. ಆ ಪ್ರತಿಜ್ಞೆ ಏನಪ್ಪಾ ಅಂತಂದ್ರೆ, the birth is accidental, death is quite definite. I born as an Hindu, it was not in mind. I promise you that I never die as ಅಂತ. ಅಂದ್ರೆ ಯಾವುದೇ ವ್ಯಕ್ತಿ ಹುಟ್ಟುವಕ್ಕೆ ಅಕಸ್ಮಾತ್, ಸಾವು ಖಚಿತ. ಅದೇ ರೀತಿ ನಾನು ಹಿಂದೂ ಆಗಿ ಹುಟ್ಟಿರ್ಬೋದು, ಅದು ನನ್ನ ಕೈಯಲ್ಲಿ ಇರ್ಲಿಲ್ಲ, ಆದ್ರೆ ಹಿಂದೂ ಆಗಿ ಮಾತ್ರ ನಾನು ಸಾಯಲ್ಲ ಅಂತೇಳಿ ಹದಿಮೂರು ಹತ್ತು ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ಹೇಳ್ತಾರೆ ಯೋಲ ಕಾನ್ಫರೆನ್ಸ್ ಅಲ್ಲಿ. ಅದಾದ ನಂತರ ಇಪ್ಪತ್ತೊಂದು ವರ್ಷಗಳ ನಂತರ ನಾಗ್ಪುರದಲ್ಲಿ ಹದಿನಾಲ್ಕು ಹತ್ತು ಸಾವಿರ ಹದಿನಾಲ್ಕು ಹತ್ತು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ದೀಕ್ಷಾ ಭೂಮಿಲಿ ಐದು ಲಕ್ಷಕ್ಕಿಂತ ಹೆಚ್ಚು ಉಪಾಸಕರ ಜೊತೆಲಿ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಸ್ವೀಕಾರ ಮಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರೆ ಅಂದ್ರೆ, ನಾನು ಧರ್ಮಕ್ಕೆ ನನ್ನ ಮೊದಲಿ ನನ್ನ ಮರು ನನ್ನ ಸ್ವಂತ ಧರ್ಮಕ್ಕೆ ನನ್ನ ಮಾತೃ ಧರ್ಮಕ್ಕೆ ವಾಪಸ್ ಬರ್ತಾ ಇದ್ದೀನಿ. It is not a converse, it is reversion ಅಂತ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಹೇಳ್ತಾ ಇದ್ದಾರೆ. ಬಂಧುಗಳೇ, ಅದರ ಪ್ರಯುಕ್ತವಾಗಿ ಇಂದು ಅರವತ್ತೊಂಬತ್ತನೇ ಒಂದು ವಾರ್ಷಿಕೋತ್ಸವ ನಡೀತಾ ಇದೆ ಮೈಸೂರಿನಲ್ಲಿ. ಮಹನೀಯರು, ಮಹಾನಗರ ಪಾಲಿಕೆಯ ಮಹಾಪೌರರು ಮಾಜಿ ಪುರುಷೋತ್ತಮ ಸಾಹೇಬರು ಹಾಗೂ ಇತರ ಎಲ್ಲಾ ಗಣ್ಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಜ- ಆಯೋಜನೆ ಮಾಡಿದ್ದಾರೆ. ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ. ನಿಜವಾಗ್ಲೂ ನಾವು ನಾಗಪುರಕ್ಕೆ ಹೋದಾಗೆ ಬಾಬಾ ಸಾಹೇಬರ ಜೊತೆಯಲ್ಲಿ ನಾವು ಇದ್ದಂಗೆ ಆಗ್ತಾ ಇದೆ. ಹಾಗಾಗಿ ಇದೊಂದು ಸಂದೇಶವನ್ನ ಜನಗಳು ತಿಳ್ಕೊಬೇಕು ಅಂದ್ರೆ ನಾವೆಲ್ಲರೂ ಬೌದ್ಧರು ಅಂತ ಹೇಳಲಿಕ್ಕೆ ಖುಷಿ ಪಡ್ಬೇಕಾಗಿದೆ. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಹೇಳ್ತಾರೆ, I am belong to a glorious Naga race which has ruled four one thousand four hundred years of major part of Asia, proud to be Mahar ಅಂತ ಹೇಳ್ತಾರೆ. ಅವತ್ತಿಂದ ಶುರು ಮಾಡಿದಂಥವ್ರು ಬೌದ್ಧ ಧರ್ಮವನ್ನ ಒಂದು ರಿವರ್ಷನ್ ಆಗಿರುವಂತನ ಬಾಬಾ ಸಾಹೇಬ್ರ ಅದನ್ನ ಮರುಹುಟ್ಟನ್ನು ಕೊಟ್ಟವಂತರು. ಹಾಗಾಗಿ ಯಾವ ದೇಶದಲ್ಲಿ ಬೌದ್ಧ ಧರ್ಮ ಹುಟ್ಟಿತು ಅಲ್ಲಿಂದಲೇ ಅಳಿಸಿ ಹೋಗಿದ್ದಂತಾರೆ ಬಾಬಾ ಸಾಹೇಬ್ರಕ್ಕೆ ಮರುಜನ್ಮವನ್ನು ಕೊಡ್ತಾರೆ. ಹಾಗಾಗಿ ಅವರು ನಡೆದ ದಾರಿಯಲ್ಲಿ ನಾವು ನಡಿಬೇಕಾಗಿದೆ. ನಾವೆಲ್ಲರೂ ಕೂಡ ಬೌದ್ಧರು ಅಂತ ಹೇಳಿಕೆ ಒಂದು ಒಂದು ಆ, ಪ್ರೌಢಿಮೆ ಅಂದ್ರೆ ಅದ್ಭುತವಾಗಿ ನಾವು ಕ್ಷಮಿಸ ತಿಳ್ಕೊಳ್ಬೇಕು ವಿಚಾರ ಅಂತಂದ್ರೆ, ನಾವು ಒಂದು ಅದ್ರ ಬಗ್ಗೆ we must be proud of Buddhism, Buddhist, Buddha ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡಬೇಕಾಗುತ್ತೆ. ಆ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿದೆ. ನಾಡಿನ ಎಲ್ಲಾ ಕಡೆಯಿಂದ ಜನರು ಬಂದಿದ್ದಾರೆ, ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದಾರೆ, ಬೌದ್ಧ ಧರ್ಮ ತತ್ವ ಸಿದ್ಧಾಂತಗಳನ್ನು ಅನುಸರಿಸ್ಕೊಂಡು ಮಾಡ್ತಾ ಇದ್ದಾರೆ. ಆದ್ರಿಂದ ಈ ಒಂದು ದಿನವನ್ನು ಅತ್ಯಂತ ಒಳ್ಳೆ ದಿನ, ಮಹತ್ವದ ದಿನ ಅಂತ ನಾವು ತಿಳ್ಕೊಬೇಕಾಗಿದೆ. ಭಾಗವತ ಎಲ್ಲರಿಗೂ ಕೂಡ ಬೌದ್ಧ ಉಪಾಸಕ ಉಪಾಸಕ ಎಲ್ಲರಿಗೂ ಕೂಡ ನಾನು ನಮೋ ಬುದ್ಧಾಯವನ್ನು ಹೇಳ್ತಾ ಇದ್ದೀನಿ. ಜೈ ಭೀಮ್. ನಾನು ಆಕ್ಚುಲಿ ನಾನು ಮಹಾದೇವಿ ಅಂತ ರಿಟೈರ್ಡ್ ತಹಸೀಲ್ದಾರು, ನಾನು ಕೂಡ ಉಪಾಸಕ ಬುದ್ಧಿಸ್ಟು. ಇದನ್ನು ಬರ್ಲಿಕ್ಕೆ ನಾನು ಸಂತೋಷದಿಂದ ಹೇಳ್ಕೊತಾ ಇದ್ದೀನಿ. Thank you all of you. Jai Bhim.
ಸರ್, ನನ್ನ ಹೆಸರು ರಾಜ್ಗೋಪಾಲ್ ಅಂತ. ನಾನು ಭೀಮ್ ಆರ್ಮಿ ಸ್ಟೇಟ್ ಪ್ರೆಸಿಡೆಂಟ್ ಮಾತಾಡ್ತಾ ಇದ್ದೀನಿ. ನಾನು ಬೆಂಗಳೂರಿಂದ ಇವತ್ತು ಮೈಸೂರಿಗೆ ಬಂದಿದ್ದೀವಿ. ಇವತ್ತು ಬೌದ್ಧ ಅಂತಾರಾಷ್ಟ್ರೀಯ ಮಹಾ ಸಮ್ಮೇಳನಕ್ಕೆ ಇವತ್ತು ಏನು ಆಯೋಜನೆಗೊಂಡಿದೆ ಇವತ್ತು ಮೈಸೂರು ಭಾಗದಲ್ಲಿ ಆ, ಮಹಾರಾಜ ಕಾಲೇಜ್ ಗ್ರೌಂಡ್ ಅಲ್ಲಿ. ಇದು ಒಂದು ಐತಿಹಾಸಿಕ ಒಂದು ಮಹಾ ಸಮ್ಮೇಳನ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಅಶೋಕ ಮಹಾರಾಜರು, ಅಶೋಕ ಚಕ್ರವರ್ತಿಯವರು ಬುದ್ಧನ ಒಂದು ಅಂತ್ಯ ಆದ್ಮೇಲೆ ಅವರ ಒಂದು ಏನು ಸ- ವಾಣಿ ಇದೆ, ಅವರ ಒಂದು ಆ, ವಿಚಾರಗಳನ್ನ ಇಡೀ ವಿಶ್ವಕ್ಕೆ ತಿಳಿಸಿದವರು ಸಾಮ್ರಾಟ್ ಅಶೋಕ್ ಅವರು. ಕಳಿಂಗ ಯುದ್ಧದ ನಂತರ ಅವರು ಯುದ್ಧವನ್ನೇ ಬಿಟ್ಬಿಟ್ರು. ಅಶೋಕ ಮಹಾರಾಜರು ಅವರ ಒಂದು ವಾಣಿಯನ್ನ ಇವತ್ತು ಮತ್ತೆ ಮುಂದುವರೆದಿದೆ. ಆ ಎರಡು ಸಾವಿರ ವರ್ಷಗಳ ನಂತರ ಮತ್ತೆ ಇವತ್ತು ಭಾರತದ ಎಲ್ಲಾ ಕಡೆ ಬಹಳ ವಿಜೃಂಭಣೆಯಿಂದ ನೋಡಿ ಎಷ್ಟು ಜನಗಳು ಬುದ್ಧಿಸ್ಟ್ಗಳು ಸೇರ್ಕೊಂಡಿದ್ದಾರೆ. ಈ ಬುದ್ಧಿಸ್ಟ್ಗಳನ್ನ ಈ ವೈದಿಕಿಗಳು, ಯಾರು ಸನಾತನಿಗಳು ಇವತ್ತು ಬುದ್ಧರನ್ನ ಬುದ್ಧಿಸ್ಟ್ಗಳನ್ನ ಇವತ್ತು ಸಂಹಾರ ಮಾಡಿದ್ರು. ತಿರ್ಗಾ ಮತ್ತೆ ಪುಟಿದೆದ್ದಿದೆ. ಬಾಬಾ ಸಾಹೇಬರ ಏನು ಆ, ದೀಕ್ಷೆ ನಂತರ, ನಾಗ್ಪುರದಲ್ಲಿ ದೀಕ್ಷೆ ನಂತರ ತಿರ್ಗಾ ನಮ್ಮ ಜನಗಳು ಬುದ್ಧನಡೆಗೆ ಸಾಗಿದ್ದಾರೆ. ಇವತ್ತು ಕೇವಲ ಕರ್ನಾಟಕ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಬೇರೆ ಬೇರೆ ದೇಶಗಳಿಂದ ಕೂಡ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಇವತ್ತು ಎಲ್ಲಾ ಸಮಾಗಮ ಆಗ್ತಾ ಇದೆ, ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ಇದು ಮುಂದಿನ ದಿನದಲ್ಲಿ ಇದನ್ನ ಆಗ್ಲಿ ಅಂತ ನಾನು ಬಯಸ್ತೀನಿ.
ನನ್ನ ಹೆಸರು ವಿಜಯ್ ಕುಮಾರ್ ಸಂಘ ಅಂತೇಳಿ, ಕಾರಾಗೃಹ ಇಲಾಖೆಯಲ್ಲಿ ಕಳೆದ ತಿಂಗಳ ಜೈಲರ್ ಆಗಿ ನಿವೃತ್ತಿ ಹೊಂದಿರ್ತೇನೆ. ಇಂದಿನ ಈ ಮೈಸೂರು ಜಿಲ್ಲಾ ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನಕ್ಕೆ ಆಹ್ವಾನ ಮಾಡಿ ಎಲ್ಲ ಸಾರ್ವಜನಿಕ ಆಹ್ವಾನ ನೀಡುತ್ತಾ, ಈ ಇತಿಹಾಸವನ್ನು ಬಾಬಾ ಸಾಹೇಬ್ ಒಂದ್ ಕಡೆ ಹೇಳ್ತಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸುವಾರ ಅಂತೇಳಿ. ಈಗ ಇತಿಹಾಸವನ್ನು ಪುನರ್ ಆರಂಭ ಆಗುತ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹತ್ತೊಂಬತ್ತು ನೂರ ಐವತ್ತಾರಲ್ಲಿ ಬಾಬಾ ಸಾಹೇಬರು ಬೌದ್ಧ ಧರ್ಮ ದೀಕ್ಷೆ ಸ್ವೀಕಾರ ಮಾಡಿದ ನಂತರ ಐದು ಲಕ್ಷ ಬೌದ್ಧ ಜನ ನಮ್ಮ ಜನಗಳನ್ನು ಸ್ವೀಕಾರ ಮಾಡಿದ್ರು. ಅಂತ ಸಮಾರಂಭವನ್ನು ಪುನರ್ ಸ್ಥಾಪನೆ ಆಗ್ತಾ ಇರೋದ್ರಿಂದ ಇದು ತುಂಬಾ ಸಂತೋಷದಾಯಕ ವಿಷಯ. ನಮ್ಮ ಹಿಂದೂ ಧರ್ಮದ ಏನ್ ಹೇಳ್ತಾರೆ, ಅದು ಒಂದು ಧರ್ಮನೇ ಅಲ್ಲ, ಅದೊಂದು ಧರ್ಮ ಹೇಳ್ತಾರೆ, ಒಂದು ಬದುಕೋ ಕಲೆ ಅಷ್ಟೇ ಅದು. ಯಾವ ವಿಶ್ವಕ್ಕೆ ಶಾಂತಿ ಮತ್ತು ಸಮೃದ್ಧಿ ಸಹಬಾಳ್ವೆಯನ್ನು ನೀಡಿದಂತ ಬೌದ್ಧ ಧರ್ಮಕ್ಕೆ ಎಲ್ಲರೂ ಪುನರ್ ಆಗಮಿಸಿ ಪುನರ್ ವಾಪಸ್ ಬಂದು ಈ ಸಮ್ಮೇಳನವನ್ನು, ಈ ಬೌದ್ಧ ಧರ್ಮವನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲು ಈ ಮೂಲಕ ಕರೆಯನ್ನು ಕೊಡುತ್ತೇನೆ. ಜೈ ಭೀಮ್, ಜೈ ಬುದ್ಧ, ಜೈ ಪ್ರಬುದ್ಧ ಭಾರತ.
ಅಂದ್ರೆ ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತಾರರಂದು ಲಕ್ಷಾಂತರ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ್ರು. ಇಲ್ಲಿಗೆ ಬೌದ್ಧ ಧರ್ಮ ಸ್ವೀಕಾರ ಮಾಡಿ ಅರವತ್ತೊಂಬತ್ತು ವರ್ಷಗಳ ಕಳೀತಾ ಇದೆ. ಈ ಅರವತ್ತೊಂಬತ್ತು ವರ್ಷದ ಧಮ್ಮಚಕ್ರ ಪ್ರವರ್ತನ ದಿನದ ಅಂಗವಾಗಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಎಲ್ಲಿ ಬೌದ್ಧ ಧರ್ಮ ನಾಶ ಆಗಿತ್ತು, ಎಲ್ಲಿ ಬೌದ್ಧ ಧರ್ಮ ಅನ ಅವನತಿಯನ್ನ ಹೊಂದಿತ್ತು, ಅದೇ ನೆಲದಲ್ಲಿ ಇಂದು ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನ ನಡೀತಾ ಇದೆ. ಈ ಒಂದು ಸಮ್ಮೇಳನಕ್ಕೆ ದೇಶ ವಿದೇಶಗಳಿಂದ ನಮ್ಮ ಬೌದ್ಧ ಭಿಕ್ಕುಗಳು ಆಗಮಿಸಿದ್ದಾರೆ. ನಾಡಿನಾದ್ಯಂತ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು, ಅಂಬೇಡ್ಕರ್ ಅವರ ವಿಚಾರವಂತರು, ಪ್ರಗತಿಪರ ಹೋರಾಟಗಾರರು, ಎಲ್ಲ ಬೌದ್ಧ ಕುಟುಂಬದವರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮ ಐತಿಹಾಸಿಕವಾದಂತಹ ಕಾರ್ಯಕ್ರಮ. ಯಾಕೆಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಏನು ಬೌದ್ಧ ಧರ್ಮ ಏನು ದೀಕ್ಷಾ ಕಾರ್ಯಕ್ರಮದ ನಂತರ ಗುಲ್ಬರ್ಗದಲ್ಲಿ ಮೊನ್ನೆ ಖರ್ಗೆ ಸಾಹೇಬರು ಸುಮಾರು ಲಕ್ಷಾಂತರ ಜನ ಸೇರಿ ಅಲ್ಲೊಂದು ಕಾರ್ಯಕ್ರಮ ಆದ ನಂತರ ಇವತ್ತು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಆ ರೀತಿಯಿಂದ ಅದ್ದೂರಿಯಾಗಿರ್ತಕ್ಕ ಕಾರ್ಯಕ್ರಮ, ಕ್ರಮಬದ್ಧವಾದಂತ ಕಾರ್ಯಕ್ರಮ, ಶಿಸ್ತುಬದ್ಧವಾದಂತ ಕಾರ್ಯಕ್ರಮ, ಈ ಜಗತ್ತಿಗೆ ದಿಕ್ಸೂಚಿಯಾಗುವಂತ ಕಾರ್ಯಕ್ರಮನ ಇವತ್ತು ಮೈಸೂರು ನಗರದಲ್ಲಿ ನಮ್ಮ ಮಾಜಿ ಮೇಯರ್ಗಳಾಗಿರ್ತಕ್ಕಂಥ ಪುರುಷೋತ್ತಮರು ಮತ್ತು ಇತರೆ ವಿಚಾರವಂತರು, ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆಯ ಎಲ್ಲ ವಿಚಾರವಂತರು ಈ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ. ಈ ಒಂದು ಕಾರ್ಯಕ್ರಮ ರಾಜ್ಯಕ್ಕೆ ದಿಕ್ಸೂಚಿ. ಮುಂದಿನ ದಿನಗಳಲ್ಲಿ ಈ ನೆಲದ ಬೌದ್ಧ ಧರ್ಮ ನೆಲ ಆಗ್ತಾ ಇರ್ತಕ್ಕಂಥ ಸಂಶಯ ಇಲ್ಲ ಅಂತಕ್ಕಂಥ ಸಂದರ್ಭ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಭೀಮ್.
ಬನ್ನಳ್ಳಿ ಮುನಿಯಲಪ್ಪ ಅಂತೇಳಿ ಚಂದಾಪುರ D S S ಪರಿವರ್ತನವಾದ ಕಡೆಯಿಂದ ನಾವು ಆನೇಕಲ್ನಿಂದ ಬಂದಿದ್ದೀವಿ. ಇವತ್ತು ವಿಶೇಷ ಏನಪ್ಪಾ ಅಂದ್ರೆ ಭಗವಾನ್ ಬುದ್ಧರ ಜಾತ್ರೆಯನ್ನ ನಡೀತಾ ಇದೆ ಇವತ್ತಿಲ್ಲಿ. ನಮ್ಮ ಕರ್ನಾಟಕದಲ್ಲಿ ಬುದ್ಧ ಅನ್ನೋದು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಬುದ್ಧ ಅನ್ನೋ ವಿಚಾರನೇ ಹೊರಗಡೆ ಬರ್ತಾ ಇರ್ಲಿಲ್ಲ. ಇವತ್ತು ಈ ಸಭೆ ನೋಡ್ತಾ ಇದ್ರೆ ಬುದ್ಧನ ಅನ್ಯಾಯಿಗಳಿಗೆ ಎಷ್ಟು ಜನ ಇದ್ದಾರೆ ಇಲ್ಲಿ ಅನ್ನೋದು ಇವತ್ತು ನಮಗೆ ಕಾಣಿಸ್ತಾ ಇದೆ. ಭಗವಾನ್ ಬುದ್ಧರು ಒಂದು ಮಾತು ಹೇಳಿದ್ರು, ಏನೋ ಬುದ್ಧ ಅಂದ್ರೆ ಬುದ್ಧ ಅಂದ್ರೆ ಈ ದೇಶಕ್ಕೆ ಬುದ್ಧಿವಂತ ಅಂತ, ಈ ದೇಶದ ಬುದ್ಧಿವಂತ ಅಂತ ಬುದ್ಧ ಅಂತ. ಅಂತ ಧರ್ಮದ ಕಡೆ ಯಾರು ಅಂಬೇಡ್ಕರ್ ಸಾಹೇಬರು ಯಾಕೆ ಹೋದ್ರು ಅಂದ್ರೆ, ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ನಾನು ಹಿಂದೂ ಆಗಿ ಸಾಯೋದಿಲ್ಲ, ನಾನು ನಾನು ಬೌದ್ಧ ಧರ್ಮಕ್ಕೆ ಹೋಗ್ತೀನಿ, ನಾನು ಬೌದ್ಧ ಧರ್ಮದಲ್ಲಿ ನಾನು ಸೇರ್ಕೊಂತೀನಿ ಅಂತ ವಿಚಾರವನ್ನ ಹೇಳಿದ್ರು. ಅದಕ್ಕಿಂತ ವಿದ್ಯಾವಂತರು ಯಾರು ಇಲ್ಲ, ಬಾಬಾ ಸಾಹೇಬ್ರಿಗಿಂತ ವಿದ್ಯಾವಂತರು ಯಾರಿಲ್ಲ, ಅವರಿಗಿಂತ ಎಜುಕೇಶನ್ ಮಾಡಿದವರೇ ಇಲ್ಲ, ಅವರಿಗಿಂತ ದೊಡ್ಡ ವ್ಯಕ್ತಿನೇ ಇಲ್ಲ. ಅಂತ ವ್ಯಕ್ತಿನೇ ಆ ಬೌದ್ಧ ಧರ್ಮಕ್ಕೆ ಯಾಕೆ ಹೋದ್ರಂದ್ರೆ, ಈ ಏನು ಹಿಂದೂ ಧರ್ಮದಲ್ಲಿ ಅವರು ಪಟ್ಟಂತ ನೋವು, ಅವರು ಪಟ್ಟಂತ ಕಷ್ಟ, ಅವರು ಪಟ್ಟಂತ ನೋವು ಶಿಕ್ಷೆ ಅನುಭವಿಸದೆ ಅವರು ಮತ್ತೆ ಎಲ್ಲಿ ಬೌದ್ಧ ಧರ್ಮಕ್ಕೆ ಹೋದ್ರು ಅಂತ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್ ಬಂಧುಗಳೇ, ಓ ನನ್ನ ಬಹುಜನ ಬಂಧುಗಳೇ, ಬನ್ನಿ ಮೈಸೂರಿನ ಕಾರ್ಯಕ್ರಮ ಇವತ್ತು ಐತಿಹಾಸಿಕವಾದಂತಹ ಭೂತ ಧಮ್ಮ ಕಾರ್ಯಕ್ರಮ ಮೈಸೂರಿನಲ್ಲಿ ಚಾಲನೆಯಾಗಿದೆ. ಎಲ್ಲ ಬಂಧು ನನ್ನ ಬಂಧು ಬಾಂಧವರು ಮತ್ತು ಬೌದ್ಧ ಬಂಧುಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ತಮ್ಮಲ್ಲೆಲ್ಲರಿಗೂ ಜೈ ಭೀಮ್ ವಂದನೆಗಳ ಮುಖಾಂತರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ್. ಬನ್ನಿ ಬಂಧುಗಳೇ, ಭಾಗವಹಿಸಿ ಅಂತ. ಬಂಧುಗಳೇ, ನಾನು ಬೆಂಗಳೂರಿನಿಂದ ಬಂದಿದ್ದೀನಿ, ಅದು ಕೇರ್ ಪುರಂ ನಿವಾಸಿ. ತಾವೆಲ್ಲರೂ ಬೆಂಗಳೂರಿನಿಂದ ಅನೇಕ ಅನೇಕ ಲೀಡರ್ಗಳು, ಅನೇಕ ಸಹೋದರರು ಮತ್ತು ನಮ್ಮ ಬುದ್ಧ ಧಮ್ಮದ ಅನೇಕ ವ್ಯಕ್ತಿಗಳು ಬಂದಿದ್ದಾರೆ. ಇಲ್ಲಿ ಪ್ರತಿಯೊಂದು ಜಿಲ್ಲೆ ನಿಂಕು ಇಡೀ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆ ತಾಲೂಕಿನಿಂದಲೂ ನನ್ನ ಸಹೋದರರು ಮತ್ತು ಹಾಗೂ ನನ್ನ ಬಂಧು ಮಿತ್ರರು ಈ ಭಾರತ ದೇಶದ ಬುದ್ಧ ಅನ್ಯಾಯಿಗಳು ಬಂದು ಇಲ್ಲೆಲ್ಲ ಭಾಗವಹಿಸ್ತಾ ಇದ್ದಾರೆ.
ಹದಿನಾಲ್ಕನೇ ತಾರೀಕು ಇವತ್ತು ಮೈಸೂರಿನ ಮಹಾರಾಜ ಕಾಲೇಜಿನ ಆವರಣದಲ್ಲಿ ಬಹಳ ಐತಿಹಾಸಿಕವಾಗಿರ್ತಕ್ಕಂಥ ಬೌದ್ಧ ಸಮ್ಮೇಳನ ಈ ಕ್ರಮ ಕಾರ್ಯಕ್ರಮದನ್ನ ತುಂಬಾ ಯಶಸ್ವಿಯಾಗಿ ನಡೆದಿದೆ. ಈಗ ಈ ಕಾರ್ಯಕ್ರಮ ಮುಕ್ತಾಯ ಆಯಿತು. ಈ ಕ್ಯಾಮರಾಮನ್ ಗಣೇಶನ ಜೊತೆ ಹಳ್ಳಳ್ಳಿ ರಾಜು.